Hi hello, welcome to Grace Waves channel. ಇವತ್ತು ಬೆಳ ಬೆಳಗ್ಗೆನೇ ಎದ್ಬಿಟ್ಟು ಆಚೆ ಬಂದಿದ್ದೀನಿ. ನಾನು ಯಾವಾಗಲೂ ಎದ್ದಿದ ತಕ್ಷಣ ಒಂದು ರೌಂಡ್ ಬಂದ್ಬಿಡ್ತೀನಿ, ಅದಕ್ಕೋಸ್ಕರ ಬಂದು ಇಲ್ಲಿ ನೋಡಿದರೆ ಇವುಗಳೇನೋ ಸರ್ಕಸ್ ಮಾಡ್ತಾಯಿದ್ದಾರೆ. ಆರಾಮಾಗಿ ತುಂಬ ದಿಲ್ದಾರಾಗಿ ಮಲ್ಕೊಂಡ್ಬಿಟ್ಟಿದ್ದಾವೆ ಹುಲ್ಲೊಳಗಡೆ. ನೋಡಿ, ಬೇಕಾದಾಗ ಒಳಗಡೆ ಬರ್ತವೆ, ಊಟ ಮಾಡ್ತವೆ, ಆಚೆ ಬಂದ್ಬಿಟ್ಟು ಆರಾಮಾಗಿ ಈ ಥರ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿರ್ತವೆ, ಖುಷಿ ಆಗುತ್ತೆ. ಅವರಮ್ಮನೂ ಕೂಡ ಬಂದ್ಬಿಟ್ಟು ಜೊತೆಲೆಲ್ಲ ಮಲ್ಕೊತಾ ಇರ್ತಾಳೆ. ನೋಡಿ, ನಮ್ಮನ್ನು ನೋಡ್ಬಿಟ್ಟು ಈಗ ಆಚೆ ಹೋಗಿ ಮುಚ್ಚಿಕೊಳ್ತಾ ಇದೆ. ಅಮ್ಮ ಬಂದು ಬಂದು ಮಾತಾಡಿಸ್ತಾಳೆ ಅವ್ರನ್ನ. ನೋಡಿ, ಎಷ್ಟು ಚೆನ್ನಾಗಿರುತ್ತಲ್ವ ನೋಡೋಕ್ಕೆ, ಒಂದು ಖುಷಿ ಆಗುತ್ತೆ. ಅದೇ ರೀತಿ ಇಲ್ಲಿ ಏನು, ಇಲ್ಲೂ ನೋಡಿ, ಇಲ್ಲೂ ಕೂಡ ಒಂದು ಮೂರು ಮರಿಗಳು ಹೆಂಗೆ ಅವಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾವೆ ಗಿಡದೊಳಗಡೆ. ಎಷ್ಟು ಚೆನ್ನಾಗಿದೆ ನೋಡಿ. ಪಾಪ ಏನಿಲ್ಲ, ಊಟ ತಿಂಡಿ ಸಿಕ್ಬಿಟ್ರೆ ಸಾಕು ಅವಕ್ಕೆ, ಇನ್ನೇನು ಬೇಡ, ಎಲ್ಲೋ ಟೈಮ್ ಪಾಸ್ ಮಾಡ್ಕೊಂಡ್ಬಿಡ್ತವೆ. ಆರಾಮ್ ಜೀವನ. ಹಾಗೆಯೇ ಅಣ್ಣನ ಜಮೀನಿಂದ ಸೀಬೆಹಣ್ಣು ತೊಗೊಬಂದಿದ್ರು. ಇದು ಥೈಲ್ಯಾಂಡ್ ಸೀಬೆಹಣ್ಣು ಅನ್ನುತ್ತೆ, ತುಂಬಾ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಸುಮಾರು ತೊಗೊಬಂದಿದ್ರು ಅವರು. ಒಂದು ನೂರು ಕೆ ಜಿ ಅಷ್ಟೆಲ್ಲ ತೆಗೆದ್ಬಿಟ್ಟು ಮಾರಿದ್ರಂತೆ, ತುಂಬ ಸಖತ್ತಾಗಿದೆ. ಇವಾಗೆಲ್ಲ ನಾಟಿ ಸೀಬೆಹಣ್ಣೆಲ್ಲ ಸ್ವಲ್ಪ ಸಿಗೋದೇ ಕಷ್ಟ ಎಲ್ಲ ಇದೇ ಥರ, ಆದರೂ ಇದು ಸ್ವಲ್ಪ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿತ್ತು. ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ತಿಂದ್ವಿ. ನೋಡಿ, ಎಷ್ಟೆಷ್ಟು ದೊಡ್ಡದಿದೆ ಅಂತೇಳಿದರೆ ಮೋಸ್ಟ್ಲಿ ಒಂದು ಕೆ ಜಿಗೆ ಎರಡು ಮೂರೇನೋ ಬರ್ಬೋದು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗೆಯೇ ನಾವು ಇಲ್ಲಿ ಬಂಡೀಪುರ ಅರಣ್ಯಕ್ಕೆ ಹೋಗಿದ್ವಿ, ಕಾಡಿಗೆ, ಫಾರೆಸ್ಟ್ಗೆ. ನೋಡಿ, ಇಲ್ಲಿ ಎಷ್ಟು ಆರಾಮಾಗಿ ಹುಲಿ ಅಂತೂ ನಮಗಂತೂ ತುಂಬ ಹತ್ತಿರದಲ್ಲೇ ಸಿಕ್ಬಿಡ್ತು ನೋಡೋಕ್ಕೆ, ಅದೊಂದು ಖುಷಿ ಆಯಿತು. ಅದು ರೋಡ್ನ ದಾಟ್ಕೊಂಡು ಬಂದು ಮರಿಗಳನ್ನ ಕರಿತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕರಿತಾವೋ ಅದು ಬಂದು, ಅದು ವಾಯ್ಸ್ ಕೇಳಿದ ತಕ್ಷಣ ಓಡಿ ಬಂದ್ಬಿಟ್ಟು ಐದು ಮರಿಗಳಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಹತ್ರದಲ್ಲೇ ಎಷ್ಟು ನಿಯರೆಸ್ಟಲ್ಲಿ ಇತ್ತು ಅಂತೇಳಿದರೆ ಅಷ್ಟು ಖುಷಿ ಆಗ್ತಾಯಿತ್ತು. ಎಷ್ಟು ಫಾಸ್ಟಾಗಿ ಓಡಿ ಬಂದು ಅಂದರೆ ಐದು ಮರಿಗಳು ಮತ್ತು ಕರ್ಕೊಂಡೆಲ್ಲೋ ಒಳಗಡೆ ಹೊರಟೋಗ್ಬಿಡ್ತು. ನೋಡಿ, ಇಲ್ಲಿ ಆರಾಮಾಗಿ ಇವಾಗ ಅಲ್ಲೆಲ್ಲೋ ಇಟ್ಬಿಟ್ಟು ಬಂದು ಓಡಾಡ್ಕೊಂಡಿದೆ. ತುಂಬಾ ಖುಷಿಯಾಗುತ್ತೆ ಈ ಥರ ಎಲ್ಲ ಒಂದೊಂದು ಸಲ ನಾವು ಹೋಗಿ ಕಾಡಲ್ಲೆಲ್ಲ ನೋಡ್ಕೊಂಡು ಪ್ರಾಣಿಗಳನ್ನ ನೋಡುವಾಗ ಒಂಥರ ಮೈಂಡೆಲ್ಲ ಒಂದು ಸ್ವಲ್ಪ ಫ್ರೆಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಷ್ಟೊಂದು ಹತ್ರದಲ್ಲಿ ನಮಗೆ ಯಾವಾಗಲೂ ಸಿಕ್ಕಿರಲಿಲ್ಲ, ಇದೇ ಫಸ್ಟ್ ಟೈಮ್ ಸಿಗ್ತಾಯಿತ್ತು. ಎಲ್ಲೋ ದೂರ ದೂರದಲ್ಲಿ ನೋಡ್ತಾ ಇದ್ವಿ. ಇನ್ನು ಜಿಂಕೆ, ಆನೆ ಅದೆಲ್ಲ ನಮಗೆ ಸಿಗ್ತಾನೆ ಇರುತ್ತೆ ಯಾವಾಗಲೂ ಕೂಡ. ತುಂಬ ಖುಷಿಯಾಗುತ್ತೆ ಮಕ್ಕಳಿಗೆ ಈ ಥರ ನೋಡೋಕ್ಕೆ ಸಿಗಬೇಕು, ತುಂಬಾ ಖುಷಿ ಪಡ್ತಾರೆ ಅಲ್ವಾ. ನೋಡಿ ಏನು ಸಖತ್ತಾಗಿದೆ ಅಂತೇಳ್ಬಿಟ್ಟು ಏನೋ ಸರ್ಕಸ್ ಬೇರೆ ಮಾಡ್ತಾಯಿದೆ, ಮುಖನ ಉಜ್ಕೊಳ್ತಾ ಇದೆ. ಈ ಥರ ಒಂದೊಂದು ಸಲ ನಾವು ವಿಶೇಷವಾಗಿ ಹೋಗ್ಬಿಟ್ಟು ಈ ಥರ ಟೈಮ್ನ ಪಾಸ್ ಮಾಡ್ಕೊಂಬರುವಾಗ ನಮಗೆ ತುಂಬಾ ಖುಷಿ. ಯಾವಾಗಲೂ ನೋಡಿ, ಇಲ್ಲ ಹತ್ರದಲ್ಲಿ ಜಿಂಕೆ ಇದ್ರೂ ಕೂಡ ಅದು ನೋಡ್ಕೊಂಡು ಸುಮ್ಮನೆ ಹೋಗ್ಬಿಡುತ್ತೆ, ಏನೂ ಮಾಡಲ್ಲ ಪಾಪ. ನಮಗಂತೂ ಭಯ ಆಯಿತು, ಏನು ಮಾಡಿಬಿಡುತ್ತೋ, ಎಲ್ಲಿ ಹಿಡಿದು ಬಿಡುತ್ತೋ ಅಂತ. ಏನೂ ಮಾಡಲಿಲ್ಲ, ಸುಮ್ಮನೆ ಹೋಯ್ತು ಪಾಪ. ಇನ್ನು ಇಲ್ಲಿ ಮುಂದೆ ಬರೋ ಇಲ್ಲೂ ಒಂದು ಜಿಂಕೆ ಸಿಕ್ತು, ಅದಕ್ಕೂ ಕೂಡ ಪಾಪ ಅದು ಏನೂ ಮಾಡಲಿಲ್ಲ. ತುಂಬ ಎಂಜಾಯ್ ಮಾಡ್ಕೊಂಡ್ವಿ, ತುಂಬ ಸೂಪರಾಗಿತ್ತು, ಖುಷಿ ಆಯಿತು ಮಾತ್ರ. ನೀವು ಕೂಡ ಒಂದು ಸಲ ನೋಡಿ ಈ ಥರ ಟ್ರೈ ಮಾಡಿ ಹೋಗ್ತಾಯಿರಿ. ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.